ಯಾವ್ಯಾವ ರೀತಿಯಾಗಿ ಅವ್ಯವಸ್ಥೆಯಿಂದ ಕೂಡಿದೆ ರಾಜ್ಯದಲ್ಲಿ ಸಾಕಷ್ಟು ಕಡೆ ಇದೇ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಕ್ವಾರಂಟೈನ್ ನಲ್ಲಿ ಇರುವಂತಹ ಆ ಅಂದ್ರೆ ಯಾರ್ಯಾರು ಹೋಗ್ತಾ ಇದ್ದಾರೆ ಅಲ್ಲಿ ಅವ್ರುಗಳು ಇದೇ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಈ ರೀತಿಯ ಕೇರ್ ಸೆಂಟರ್ ನಲ್ಲಿ ಬದುಕನ್ನ ಕಲಿಯೋದು ಹೇಗೆ ಅನ್ನುವ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಇದು ಸ್ಪಷ್ಟ ನಿದರ್ಶನ. ಅಧಿಕಾರಿಗಳು ನಿರ್ಲಕ್ಷ್ಯ ಯಾವ ರೀತಿಯಾಗಿ ವಹಿಸ್ತಾರೆ ಅಂದ್ರೆ ಅದಕ್ಕೆ ತೋರಿಸ್ತೀವಿ ಯಾವ್ಯಾವ ರೀತಿಯಾಗಿ ಎಕ್ಸಾಂಪಲ್ಗಳು ಸಿಗ್ತಾನೆ ಇದಾವೆ ದಿನೇ ದಿನೇ ಅಂತ. ಯಾದಗಿರಿ ಜಿಲ್ಲೆಯ ಕೋವಿಡ್ ಕೇರ್ ಸೆಂಟರ್ನ ಅವ್ಯವಸ್ಥೆಯನ್ನ ನಿಮ್ಮ ಮುಂದೆ ಇಡ್ತೀವಿ. ಬಂದಳ್ಳಿಯಲ್ಲಿರುವಂತಹ ಕೋವಿಡ್ ಕೇರ್ ಸೆಂಟರ್ ಇದು. ಕಸದ ರಾಶಿಯ ನಡುವೆ ಸೋಂಕಿತರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಕಸದ ರಾಶಿಯ ನಡುವೆ ಸೋಂಕಿತರಿಗೆ ಚಿಕಿತ್ಸೆಯನ್ನ ನೀಡ್ತಾ ಇದ್ದಾರೆ ಅಂದ್ರೆ ಇನ್ನ ಯಾವ ಮಟ್ಟಿಗೆ ಅಲ್ಲಿ ಚಿಕಿತ್ಸೆಯನ್ನ ನೀಡಬಹುದು ಅನ್ನೋದನ್ನ ನಾವು ಊಹಿಸ್ಕೊಳ್ಬಹುದು. ಸ್ವಚ್ಛತೆ ಇಲ್ಲ, ಕಸದ ರಾಶಿ, ಗಬ್ಬು ವಾಸನೆ ಬರ್ತಾ ಇದೆ ಅಲ್ಲಿ. ಇಲ್ಲಿ ಸೋಂಕಿತರ ಗೋಳನ್ನ ಕೇಳೋರೇ ಇಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಗಮನ ಹರಿಸಿ, ಸುಮ್ಮನೆ ಎಲ್ಲದನ್ನೂ ಕೂಡ ಮುಖ್ಯಮಂತ್ರಿ ಮೇಲೆ ಹಾಕೋದಿಕ್ಕಾಗೋದಿಲ್ಲ, ಎಲ್ಲದನ್ನೂ ಕೂಡ ಜಿಲ್ಲಾಧಿಕಾರಿಗಳೇ ನೋಡ್ಬೇಕು ಅಂತಲ್ಲ. ಏನ್ ಮಾಡ್ತಾ ಇದ್ದೀರಾ? ನಿಮ್ಗೆ ಒಂದೊಂದು ಜಿಲ್ಲೆಯನ್ನ ಕೊಟ್ಟಿರೋದು ಏನಕ್ಕೆ? ಅಟ್ಲೀಸ್ಟ್ ಗಮನ ಹರಿಸಿ ಏನೇನ್ ಆಗ್ತಾ ಇದೆ ಅಂತ.
ಇದು ನೋಡ್ರಿ, ಊಟ ಮಾಡಿ ಹೆಂಗ್ ಬಿಟ್ಟು ಹೋಗೋಣ.
ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಯಾದಗಿರಿಯ ಪ್ರತಿನಿಧಿ ನಾಗಪ್ಪ ಮಾಲಿ ಪಾಟೀಲ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾಗಪ್ಪ, ಇದು ಗೊತ್ತಾಗಿಲ್ವಾ ಇನ್ನು ಅಧಿಕಾರಿಗಳಿಗೆ ಇಷ್ಟೊಂದು ಅವ್ಯವಸ್ಥೆ ಇದೆಯಲ್ಲ?
ಆ ಪೃಥ್ವಿ, ಇದು ಯಾದಗಿರಿ ತಾಲೂಕಿನ ಬಂದಳಿ ಗ್ರಾಮದ ಏಕಲವ್ಯ ಏನಂತಂದ್ರೆ ಕೋವಿಡ್ ಕೇರ್ ಸೆಂಟರ್ ನಲ್ಲಿ ಏನಂತಂದ್ರೆ ಕೋವಿಡ್ ಸೋಂಕಿತರು ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ಈ ಸಂಬಂಧಪಟ್ಟಂತೆ ಖುದ್ದು ಇದು ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಕೂಡ ಮಾಹಿತಿ ಇದೆ. ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಈ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ಳಬೇಕು ಮತ್ತು ಕೋವಿಡ್ ಕೇರ್ ಹಾಸ್ಪಿಟಲ್ ನಲ್ಲಿ ಕೂಡ ಸ್ವಚ್ಛತೆ ಕಾಪಾಡಬೇಕೆಂದು ಸೂಚನೆ ಕೂಡ ನೀಡಿದ್ದಾರೆ ಅಂತ ಮಾಹಿತಿ ಕೂಡ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಇಷ್ಟಾದ್ರೂ ಕೂಡ ಇನ್ನೂ ಕೂಡ
ಯಾವಾಗ ಸೂಚನೆ ಕೊಟ್ಟಿರೋದು?
ಎರಡು ದಿನದ ಹಿಂದೆ ಈ ಬಗ್ಗೆ ಸೂಚನೆ ಕೊಟ್ಟಿದ್ದಾರೆ ಎಂಬ ಮಾಹಿತಿ ಕೂಡ ಇದೆ ಪೃಥ್ವಿ. ಆದ್ರೆ ಇಷ್ಟಾದ್ರೂ ಕೂಡ ಕೋವಿಡ್ ಕೇರ್ ಸೆಂಟರ್ ನಲ್ಲಿ ಇನ್ನೂ ಯಾವುದೇ ಸ್ವಚ್ಛತೆ ಮಾಡಿಲ್ಲ ಅಂತ ಹೇಳ್ಬೋದು ಪೃಥ್ವಿ.
ಅಲ್ಲ, ಹೇಳ್ಬೋದಲ್ಲ, ಅಲ್ಲಿ ಕಾಣಿಸ್ತಾ ಇದೆ. ಎರಡು ದಿನ ಆದ್ಮೇಲೆ ಸೂಚನೆ ಕೊಟ್ಟಾದ್ಮೇಲೂ ಕೂಡ ತಲೆ ಕೆಡ್ಸ್ಕೊಳ್ತಾ ಇಲ್ವಾ ಜಿಲ್ಲಾಡಳಿತ? ಜಿಲ್ಲಾಧಿಕಾರಿಗಳು ಸೂಚನೆ ಕೊಡ್ತಾರೆ ಅಂದ್ರೆ ಅದನ್ನು ಕ್ಯಾರೆ ಅಂತ ಇಲ್ಲ ಅಂದ್ರೆ ಇನ್ನೆಂತ ಅಧಿಕಾರಿಗಳಿದಾರಲ್ಲಿ, ಇನ್ನೆಂತ ಸಿಬ್ಬಂದಿ ಇರೋದಲ್ಲಿ?
ಹೌದು ಪೃಥ್ವಿ, ಈಗ ಕೋವಿಡ್ ಕೇರ್ ಸೆಂಟರ್ ಅಲ್ಲಿ ಸುಮಾರು ಎಪ್ಪತ್ತೇಳು ಸೋಂಕಿತರು ಹಾಸ್ಪಿಟಲ್ ನಲ್ಲಿ ಇದ್ದಾರೆ. ಆದ್ರೆ ಆ ಸೋಂಕಿತರಿಗೆ ಗುಣಮುಖರಾಗಲು ಅಗತ್ಯ ಚಿಕಿತ್ಸೆ ಕೊಡಬೇಕು ಮತ್ತು ಸ್ವಚ್ಛತೆ ಇರಬೇಕು. ಇಷ್ಟಾದ್ರೂ ಕೂಡ ಜಿಲ್ಲಾಧಿಕಾರಿಯವರು ಸೂಚನೆ ಕೊಟ್ಟಿದ್ರು ಕೂಡ ಅಲ್ಲಿ ಆಸ್ಪತ್ರೆ ಸಿಬ್ಬಂದಿಗಳು ಕೂಡ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಹೇಳ್ಬೋದು.
ಓಕೆ, ನೋಡೋಣ ನಾಗಪ್ಪ, ಈ ವರದಿ ಪ್ರಸಾರ ಆದ್ಮೇಲಾದ್ರೂ ಎಚ್ಚೆತ್ಕೊಳ್ಳುತ್ತಾ ಅಲ್ಲಿನ ಜಿಲ್ಲಾಡಳಿತ ಅಂತ. Thank you so much. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.